ರಾಯಚೂರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಕಲಂ ಮುನ್ನೂರ ಎಪ್ಪತ್ತೊಂದು ಜೆ ಸಮರ್ಪಕ ಅನುಷ್ಠಾನಕ್ಕೆ ಆಗ್ರಹಿಸಿ ವಿವಿಧ ಸಂಘಟನೆಗಳು, ಶಿಕ್ಷಣ ಸಂಸ್ಥೆಗಳು, ವಿದ್ಯಾರ್ಥಿಗಳು ಬೃಹತ್ ಪ್ರತಿಭಟನೆ ನಡೆಸಿದರು. ವಿಶೇಷ ಸ್ಥಾನಮಾನದ ಬಗ್ಗೆ ಬೆಂಗಳೂರಿನ ಹಸಿರು ಪ್ರತಿಷ್ಠಾನ ಸೇರಿ ಹಲವು ಸಂಘಟನೆಗಳು ಅಪಪ್ರಚಾರ ಮಾಡುತ್ತಿವೆ ಅಂತ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಹಸಿರು ಪ್ರತಿಷ್ಠಾನ ಅನಾವಶ್ಯಕವಾಗಿ ಮುನ್ನೂರ ಎಪ್ಪತ್ತೊಂದು ಜೆ ವಿರುದ್ಧ ಪ್ರತಿಭಟನೆ ಮಾಡಿ ಗೊಂದಲ ಸೃಷ್ಟಿಸುತ್ತಿದೆ. ಪ್ರಾದೇಶಿಕ ಅಸಮತೋಲನ ನಿವಾರಣೆಗೆ ಮುನ್ನೂರ ಎಪ್ಪತ್ತೊಂದು ಜೆ ಅನುಷ್ಠಾನ ಮಾಡಲಾಗಿದೆ. ಹೀಗಾಗಿ ಹಿಂದುಳಿದ ಭಾಗದ ವಿದ್ಯಾರ್ಥಿಗಳಿಗೆ ಅನ್ಯಾಯವಾಗದಂತೆ ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕು ಅಂತ ಹೋರಾಟಗಾರರು ಒತ್ತಾಯಿಸಿದರು. ಈ ವೇಳೆ ವಿದ್ಯಾರ್ಥಿಗಳು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದರು. ಸರ್ಕಾರ ಈ ಭಾಗಕ್ಕೆ ನ್ಯಾಯ ಒದಗಿಸುವುದಾದರೆ ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ಸಮರ್ಪಕವಾಗಿ ಜಾರಿ ಮಾಡಬೇಕು ಎಂದು ಆಗ್ರಹಿಸಿದರು.
ಬಹಳಷ್ಟು ತೊಂದರೆಗಳು ಆಗ್ಲಿಕತ್ತಾವ. ಎಂಟು ಪರ್ಸೆಂಟ್ ರಿಸರ್ವೇಶನ್ ನಮ್ಗೆ ಸಿಗ್ತಾ ಇಲ್ಲ. ಎಲ್ಲ ಯೂನಿವರ್ಸಿಟಿಯವರು ಸ್ಟೇ ತಂದಿದ್ದಾರೆ. ಇದರಿಂದ ಬಹಳ ನಮ್ಮ ಮಕ್ಕಳಿಗೆ ಇದಾಗ್ಲಿಕ್ಕತ್ತದ. ಅಪಾಯಿಂಟ್ಮೆಂಟ್ ಪೂರಾ ಸಿಗ್ತಾ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ಬಂದಿಲ್ಲ. ಇದು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ಬಂದರೆ ಸಾಕಷ್ಟು ನಮಗೆ ಸಿಕ್ ಎಂಪ್ಲಾಯ್ಮೆಂಟ್ ಸಿಗ್ತದ, ಎಜುಕೇಷನ್ ಪ್ರೊಫೆಷನಲ್ ಕಾಲೇಜಿನಲ್ಲಿ ನಮ್ಗೆ ಸೀಟ್ ಸಿಗ್ತದ. ಇದು ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರ್ರಿ ಅಂತ ನಮ್ಮ ಅವರಿಗೆ ಬೇಡಿಕೆ.
ಪ್ರೀತಿ ನಿರಾಕರಿಸಿದ ಕಾರಣಕ್ಕೆ ರಾಯಚೂರು ತಾಲೂಕಿನ ಮಲಿಯಾಬಾದ್ ಅರಣ್ಯ ಪ್ರದೇಶದಲ್ಲಿ ಯುವಕನೊಬ್ಬ ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ರಾಯಚೂರು ತಾಲೂಕಿನ ಗಧಾರ ಗ್ರಾಮದ ಇಪ್ಪತ್ತೊಂದು ವರ್ಷ ವಯಸ್ಸಿನ ಹನುಮೇಶ್ ಎಂಬ ಯುವಕ ನಗರದ ನವಯುಗ ಕಾಲೇಜಿನಲ್ಲಿ ಅಂತಿಮ ಪದವಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದ. ನಗರದ ಸರ್ಕಾರಿ ವಸತಿ ನಿಲಯದಲ್ಲಿ ವಾಸವಿದ್ದ. ಇನ್ನು ಕಳೆದ ಎರಡು ವರ್ಷದಿಂದ ಅದೇ ಗ್ರಾಮದ ಯುವತಿಯನ್ನ ಪ್ರೀತಿ ಮಾಡ್ತಾ ಇದ್ದ ಹಾಗೂ ಮದುವೆ ಆಗುವಂತೆ ಒತ್ತಾಯ ಮಾಡ್ತಾ ಇದ್ದ. ಈ ಕುರಿತಂತೆ ಯುವತಿಯ ಮನೆಯವರು ಕೂಡ ಮೊದಲು ಒಪ್ಪಿಲ್ಲ ಹಾಗೂ ವಿದ್ಯಾಭ್ಯಾಸ ಮುಗಿದ ನಂತರ ಮದುವೆ ಮಾಡೋದಾಗಿ ತಿಳಿಸಿದ್ರು. ಆದ್ರೆ ಯುವಕ ಕಳೆದ ರಾತ್ರಿ ನೇರವಾಗಿ ವಸತಿ ನಿಲಯದಿಂದಲೇ ಅರಣ್ಯ ಪ್ರದೇಶಕ್ಕೆ ತೆರಳಿ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಈ ಕುರಿತಂತೆ ಯರಗೇರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಯುವಕನ ಶವವನ್ನ ಮರಣೋತ್ತರ ಪರೀಕ್ಷೆಗಾಗಿ ರಿಮ್ಸ್ ಆಸ್ಪತ್ರೆಗೆ ಸಾಗಿಸಲಾಗಿದೆ.
ಗದರ್ ಹುಡುಗ B A final year B C M ಹಾಸ್ಟೆಲಲ್ಲಿ ಓದಕತ್ತಿದ್ದ. ಓದಕತ್ತಿದ್ರೆ ಒಂದು ವಾರ ಹದಿನೈದು ದಿನ ಕೆಳಗೆ ನಾನು ಒಂದು ಹುಡುಗಿನ ಲವ್ ಮಾಡೀನಿ, ಮದುವೆ ಮಾಡ್ರಿ ಅಂತಂದರು. ನಾವು ಯಾವುದೇ ಕಾರಣಕ್ಕೆ ಮದುವೆ ಬೇಡ, ಇನ್ನೂ ಓದು ಅಂತೇಳಿ ಮತ್ತೆ ರಿಕ್ವೆಸ್ಟ್ ಮಾಡಿ ಕಳಿಸಿ ಮತ್ತೆ ಅಷ್ಟು ಕಳಿಸಿದ್ವಿ. ಕಳಿಸಿದಾದ್ಮೇಲೆ ನಮಗೆ ಸಾರ್ವಜನಿಕರು ಇಲ್ಲಿ ಹುಡುಗ ಸತ್ತೋಗ್ಯಾನ ಅಂತೇಳಿ ಹೇಳಿದರು. ಅದಕ್ಕೆ ಬಂದು ಅಲ್ಲಿ ನೋಡಿದ ಮೇಲೆ ಇಲ್ಲಿ ರಿಮ್ಸ್ ತಂದು ಪೋಸ್ಟ್ ಮಾರ್ಟಮ್ ಮಾಡ್ತೀವಿ ಅಂತ ಹೇಳ್ಯಾರ ಸರ್.
ನಿಮ್ಮ ಹುಡುಗನ ಹೆಸರು?
ನಮ್ಮ ಹುಡುಗನ ಹೆಸರು ಅನ್ವೇಷ.
ಅಲ್ಲ, ಏನು ಲವ್ ಮಾಡಿದ್ದ ಅಂತ ಏನು?
ಅದೇ ಲವ್ ಮಾಡಿದ್ದೆ ಅಂದ್ಮೇಲೆ ನಾವು ಮನೆಗೆ ಬಂದು ಹೇಳಿದ, ನಾವು ಬೇಡಪ್ಪ ಇನ್ನೊಂದು ಎರಡು ವರ್ಷ ಓದು, ಬಿ ಎ ಫೈನಲ್ ಮುಗಿಲಿ, ಮುಂದೆ ನೋಡಮ್ಮ ಅಂತ ಹೇಳಿ ಕಳಿಸಿದ್ವಿ ಸರ್.
ನಿಮ್ಮ ಹೆಸರು?
ನಮ್ಮ ಹೆಸರು ವೀರೇಶ್ ಅಂತೇಳಿ.
Thanks.
ವಿಷಯ: ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತು, ಅಲ್ಲಮಪ್ರಭು ಕಾಲೋನಿ ಶಾಲೆಯ ಆವರಣದಲ್ಲಿ ಜಲಾವೃತವಾಗಿರುವ ಬಗ್ಗೆ. ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಬರುವ ಸರ್ಕಾರಿ ಉನ್ನತೀಕರಿಸಿ ಹಿರಿಯ ಪ್ರಾಥಮಿಕ ಶಾಲೆ, ಎಲ್ ಬಿ ಎಸ್ ನಗರ, ಅಲ್ಲಮಪ್ರಭು ಕಾಲೋನಿ, ರಾಯಚೂರು. ಈ ಶಾಲೆಯ ಆವರಣದಲ್ಲಿ ಮಳೆ ಬಂದು ಜಲಾವೃತವಾಗಿದೆ. ಸುಮಾರು ಮುನ್ನೂರ ಎಂಬತ್ತಾರು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಸುಸಜ್ಜಿತವಾಗಿ ಹದಿನೆಂಟು ಕೊಠಡಿಗಳಿವೆ. ಒಳ್ಳೆಯ ಬೋಧನೆ ಇದೆ. ಆದರೆ ಈ ಶಾಲೆಯ ಆವರಣವು
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಇನ್ನು ರಾಯಚೂರು ನಗರದ ವಾರ್ಡ್ ನಂಬರ್ ಇಪ್ಪತ್ತೊಂಬತ್ತರಲ್ಲಿ ಇರುವಂತಹ ಎಲ್ ಬಿ ಎಸ್ ನಗರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಮಳೆಯಿಂದಾಗಿ ನೀರು ತುಂಬಿಕೊಂಡಿದೆ. ಇದರಿಂದಾಗಿ ಈ ಒಂದು ಶಾಲೆಯಲ್ಲಿ ಓದುತ್ತಿರುವಂತಹ ಮುನ್ನೂರ ಅರವತ್ತಕ್ಕೂ ಹೆಚ್ಚು ಮಕ್ಕಳು ಸಾಕಷ್ಟು ಸಮಸ್ಯೆಯನ್ನ ಎದುರಿಸುವಂತಾಗಿದೆ. ಈ ಕೂಡಲೇ ಜಿಲ್ಲಾಡಳಿತ ಅಥವಾ ಶಿಕ್ಷಣ ಇಲಾಖೆ ಮಧ್ಯಪ್ರವೇಶಿಸಿ ಈ ಒಂದು ಗ್ರೌಂಡ್ನಲ್ಲಿ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಮೇಲೆ ತಿಳಿಸಿದ ಎಲ್ಲ ಇಲಾಖೆಗಳ ಜವಾಬ್ದಾರರಾಗಿದ್ದಾರೆ ಎಂದು ತಮ್ಮ ಗಮನಕ್ಕೆ ತರುತ್ತೇವೆ. ಮತ್ತು ಈ ಹಿಂದೆ ದಿನಾಂಕ ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಮತ್ತು ನಾಲ್ಕು ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎರಡು ಬಾರಿ ಶಾಲಾ ವತಿಯಿಂದ ಹಾಗೂ ಎಸ್ ಡಿ ಎಂ ಸಿ ವತಿಯಿಂದ ಲಿಖಿತ ಮೂಲಕ ಸಮಸ್ಯೆ ನಿವಾರಣೆ ಮಾಡುವಂತೆ ಪತ್ರಗಳನ್ನು ನೀಡಲಾಗಿತ್ತು. ಆದರೆ ಇಲ್ಲಿಯವರೆಗೆ ಯಾವುದೇ ರೀತಿಯ ಪ್ರತಿಕ್ರಿಯೆ ಆಗಲಿ, ಜಿಲ್ಲಾಡಳಿತ ವತಿಯಿಂದಾಗಲಿ ಬಂದಿರುವುದಿಲ್ಲ. ಪ್ರಸ್ತುತವಾಗಿ ಶಾಲಾ ಆವರಣದಲ್ಲಿ ನಿಂತಿರುವ ನೀರನ್ನು ಹೊರಹಾಕಲು ತಾತ್ಕಾಲಿಕವಾಗಿ ಕಚ್ಚಾ ಕಾಲುವೆಯನ್ನು ನಿರ್ಮಿಸಿ ನೀರು ಹೊರಗೆ ಹಾಕುವಂತೆ ಮಾಡಬೇಕು. ತಗ್ಗಾಗಿರುವ ಆವರಣದಲ್ಲಿ ಮೊರಂ ತುಂಬಿಸಿ ಎತ್ತರಗೊಳಿಸಬೇಕು ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.